ಪ್ರಾತಸ್ಮರಣೀಯರು, ತ್ರಿವಿಧ ದಾಸೋಹಿಗಳು, ಮಾತೃಹೃದಯಿಗಳು, ಬಯಲು ಸೀಮೆಯ ಶಿಕ್ಷಣ ಶಿಲ್ಪಿಗಳು ಆಗಿ ನಮ್ಮೂರನ್ನು ಶಿಕ್ಷಣದ ಕಾಶಿಯನ್ನಾಗಿಸಿದ ದಿವ್ಯ ಚೇತನ ಪೂಜ್ಯ ಶ್ರೀ ಗುರುಬಸವಾರ್ಯ ಮಠ ಗುರೂಜಿಯವರು. ಇವರ ಜೀವನ ಸೇವಾ ಪರ್ವದ ಒಂದು ಮಹಾನ್ ಯಶೋಗಾಥೆ. ಇದು ಆರಂಭಗೊಂಡದ್ದು ಸ್ವಾತಂತ್ರ್ಯ ಪೂರ್ವದಲ್ಲಿ. ಆಗ ಭಾರತಾಂಬೆಯ ಮಕ್ಕಳು ಗುಲಾಮಗಿರಿಯಲ್ಲಿ ನಲುಗಿ ನಡುಗುತ್ತಿದ್ದ ಕಾಲ. ಸ್ವಾತಂತ್ರ್ಯ ಯೋಧರು ಹೊರಗಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿದ್ದರೆ, ಶಾಂತಿ ಸಾಧಕರು ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ವರ್ಗದ ಕೋಣೆಗಳಲ್ಲಿ ಶ್ರಮಿಸುತ್ತಿದ್ದರು. ಅವರಲ್ಲಿ ಹುನಗುಂದದ ತ್ಯಾಗಮಯಿಗಳಾದ, ಕಾಯಕ ಯೋಗಿಗಳಾದ ಲಿಂಗೈಕ್ಯ ಪೂಜ್ಯ ಶ್ರೀ ಗುರು ಬಸವಾರ್ಯ ಮಠ ಗುರುಗಳವರದು ಬಹುದೊಡ್ಡ ಕಾರ್ಯ. ಇವರು ಜನಿಸಿದ್ದು ಹದಿನೈದು ನೂರ ತೊಂಬತ್ತಾರು ನವೆಂಬರ್ ಆರರಂದು. ತಂದೆ ಮುನಿಯಯ್ಯ, ತಾಯಿ ಬಸವಾಂಬೆಯವರ ಪುಣ್ಯ ಉದರದಲ್ಲಿ ಜನಿಸಿದರು. ಬಾಲ್ಯದ ಶಿಕ್ಷಣವನ್ನೆಲ್ಲ ಹುನಗುಂದದಲ್ಲಿಯೇ ಪೂರೈಸಿ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಮುಲ್ಕಿ ಪರೀಕ್ಷೆಯನ್ನು ಬಾಗಲಕೋಟೆಯಲ್ಲಿ ವಾರದ ಮನೆಯಲ್ಲಿ ಉಂಡು ಬಹು ಶ್ರಮ ವಹಿಸಿ ಮುಗಿಸುತ್ತಾರೆ.
ಸಂಸ್ಕೃತಿ, ಶಿಕ್ಷಣ, ಸಾಹಿತ್ಯ ಪ್ರೇಮಿಗಳಾಗಿ ದಾಸೋಹಿ ಬಾವಿಗಳ ಬಾಳಿಗೆ ಅದೆಷ್ಟೋ ಮಹಾಕಾರ್ಯಗಳನ್ನು ಮಾಡಿದ್ದರು. ಮಾಡಿದೆನೆಂಬ ಹಮ್ಮಿರಲಿಲ್ಲ ಭೀಮೆಯವರಿಗೆ.
ಈ ಕವನಕ್ಕೆ, ರಚಿಸಿದ ಕವನಕ್ಕೆ ನಲವತ್ತೇಳು ವರ್ಷಗಳು ತುಂಬಿರುತ್ತವೆ. ಗುರು ಬಸವರೆಂಬ ಜ್ಯೋತಿ ಮಾಯವಾಯಿತು, ಹುನಗುಂದ ಗ್ರಾಮವೆಲ್ಲ ದುಃಖವಾಯಿತು. ವಿಜಯ ಮಹಂತೇಶನ ವರ ಪ್ರಸಾದದಿಂದ ಭೂಮಿಗೆ ಅವತರಿಸಿ ಜನ್ಮ ತಾಳಿ ಬಂದವರು, ಕಷ್ಟ ನಷ್ಟ ಸಹಿಸುತ್ತ ಶಾಲೆಯ ಕಲಿತವರು, ನಿಷ್ಠೆಯಿಂದ ದುಡಿಯಲು ಕಾಕು ಶೆಟ್ಟಿಯಲ್ಲಿ ಉಳಿದರು, ನಿಷ್ಠೆಯಿಂದ ದುಡಿಯಲು ಕಾಕು ಶೆಟ್ಟಿಯಲ್ಲಿ ಉಳಿದರು. ಲಿಂಗೈಕ್ಯ ನಾಗರಾಳ ಶ್ರೀಮಂತ ಸಂಗಪ್ಪನವರು ಹೆಚ್ಚಿನ ಅಭ್ಯಾಸಕ್ಕೆ ಬಾಗಲಕೋಟೆ ಕಳಿಸುವಾಗ ಲಿಂಗೈಕ್ಯ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ ಗುಡಿಯಲ್ಲೆರಡು ಊಟ ತಿಳುತ್ತ ಹುಡುಗ ಜಾಣನಾಗೆಂದು.
ಪ್ರಾರಂಭ ಮಾಡಿದರು. ಎಷ್ಟೋ ದಿನಗಳ ಕಾಲ ತೋಟದೊಳಗೆ ಕಳೆದರು. ಊರ ಪ್ರಮುಖರ ನೆರವಿನ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೋರಾದ ಚಪ್ಪಾಳೆಯೊಂದಿಗೆ ಈ ಮಹನೀಯರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ನಾವು ಸಲ್ಲಿಸೋಣ. ಬಿಡಿಸಿದ್ದಾನೆ. ಆ ವಿದ್ಯಾರ್ಥಿಗೆ ಜೋರಾದ ಚಪ್ಪಾಳೆಯೊಂದಿಗೆ ವಿದ್ಯಾರ್ಥಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಪರಮ ಪೂಜ್ಯರು ಆ ವಿದ್ಯಾರ್ಥಿಗೆ ಆಶೀರ್ವದಿಸಬೇಕೆಂದು ನಾನು ಭಕ್ತಿಯಿಂದ ಪ್ರಾರ್ಥಿಸುತ್ತೇನೆ.
ಅವ್ರ ತಂದೆಯವರು ಮುನಿಯಯ್ಯ ಮತ್ತು ವೀರಯ್ಯ ಕಕ್ಕ ಮತ್ತು ಅವರ ತಾಯಿ ಬಸಮ್ಮ. ಇವರೆಲ್ಲ ಒಂದು ಮೊದಲಿನಿಂದ ವಿಜಯ ಮಹಾಂತೇಶ್ವರ ಗದ್ದಿಗೆಗೆ ಬರಲಾರ್ದೆ ಅವರು ಪ್ರಸಾದ ವಿಚಾರ ಪ್ರಸಾದ ಸ್ವೀಕರಿಸ್ತಿರ್ಲಿಲ್ಲ. ಲಿಂಗ ಪೂಜೆ ಆದ ಕೂಡಲೇ ಡೈಲಿ ಈ ಮಹಾಂತೇಶ್ವರ ಗದ್ದಿಗೆ ಬಂದು ನಮಗೊಬ್ಬ ಉತ್ತಮ ಸಂಸ್ಕಾರಸ್ಥ ಮಗನನ್ನು ಕೊಡುತ್ತಂದೆ ಅಂತ ಕೇಳ್ಕೊತಾ ಇದ್ರು. ಅವಾಗ ಅವರು ಇವರ ಒಂದು ಇದಕ್ಕೆ ಆ ಅಧಿಪತಿಯಾಗಿ ಅವರ ಮಗನಾಗಿ ಈ ವೀರಯ್ಯ ಅವರು ಹುಟ್ಟಿದ್ದು ಹತ್ತೊಂಬ ಆರು ಹನ್ನೊಂದು ನೈನ್ಟೀನ್ ಏಯ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಹುನಗುಂದ ಗ್ರಾಮದಲ್ಲಿ ಶ್ರೀ ಮುನಿಯಯ್ಯ ಧರ್ಮಪತ್ನಿ ಶ್ರೀ ಬಸಮ್ಮ ಇವರ ಸುಪುತ್ರನಾಗಿ ಗುರುಬಸವ ಗುರುಬಸವ ಗುರುಬಸವಯ್ಯ ಅಂತ ಹೇಳಿ ಜನ ಜನನ ಆಗ್ತದ. ಅವರು ಹೇಗಿದ್ರು ಅಂದ್ರೆ ಅವ್ರ ಮನೆತನ ಅವ್ರದ್ದೊಂದೇ ಬಸವಣ್ಣ ಬಸವರ ಬಗ್ಗೆ ಹೇಳ್ಬೇಕಾದ್ರೆ ಅವರು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದು ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ನಲಿಸುವ ಪರಿ. ಇದು ಒಂದು ವಚನದಿಂದ ಎಂತೆಂಥ ಸುಪ್ರೀಂ ಕೋರ್ಟು ಅಮೇರಿಕದಂಥ ಒಂದು ಸಾಹಿತ್ಯದಲ್ಲಿ ಈ ಬಸವಣ್ಣನ ವಚನವನ್ನ ಎಕ್ಸ್ಪ್ಲೇನ್ ಮಾಡಿಕೊಂಡು ಇಂಥ ಒಂದು ಕಾನೂನು ಸಂವಿಧಾನದಲ್ಲಿಯೂ ಇಲ್ಲ, ಇದು ಒಂದು ವಚನದಲ್ಲಿ ಎಲ್ಲ ಸೇರಿದೆ. ಇಂಥ ವಚನ ಯಾರು ರಚಿಸಿದವರು ಅಂದ್ರೆ ನಮ್ಮ ಅಣ್ಣ ಬಸವಣ್ಣನವರು. ಈ ಬ ಈ ತತ್ವವನ್ನು ಹಿಡಿದು ಗುರು ಬಸವಾರ್ಯ ಮಠ ಮಾಸ್ಟರು ಈ ನಾಡಿಗೆ ಒಬ್ಬ ಗುರುವಾಗಿ, ಒಬ್ಬ ಶಿಕ್ಷಣ ತಜ್ಞನಾಗಿ, ದಾಸೋಹಿ ಜೀವಿಗಳಾಗಿ ಜನಿಸಿ ಬಂದರು. ಅವರು ವಿದ್ಯಾಭ್ಯಾಸ ಮಾಡಿಸ್ಬೇಕಂತ ಅವ್ರ ತಂದೆ ಮತ್ತು ಕಕ್ಕಯ್ಯ ವೀರಯ್ಯನವ್ರಿಗೆ ಆಸೆ ಆಗ್ತದ. ಅವಾಗ ಏಯ್ಟೀನ್ ನೈನ್ಟಿ ನೈನ್ದೊಳಗ ಇನ್ನೂ ಮೂರು ವರ್ಷ ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ಹೋಗಿರ್ತಾರ ಅವರು. ಅವರಿಗೆ ಒಂದು ಕೂಡುವಂತ ವ್ಯವಸ್ಥೆ ಆಗಲಿ ಅಂತ ಹೇಳಿ ಒಂದು ಶಿಕ್ಷಣ ನರ್ಸರಿ ಸ್ಕೂಲ್ಗೆ ಹಾಕ್ತಾರ. ಅಲ್ಲಿ ಅವರು ಓದ್ತಾ ಓದ್ತಾ ಮುಂದೆ ನೈನ್ಟೀನ್ ಟೂ ತೌಸಂಡ್ ಟೂದೊಳಗ ಗೋರ್ ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮಾಧ್ಯಮದಲ್ಲಿ ಮುಲ್ಕಿ ಪರೀಕ್ಷೆ ಪಾಸ್ ಆಗ್ತಾರೆ ಗುರುಬಸವಾರ್ಯ ಮಠ ಮಾಸ್ಟ್ರು. ಪಾಸ್ ಆದ ಕೂಡಲೇ ಅವಾಗ ಅವರು ಕಡುಬಡತನ ತಿನ್ನಲಿಕ್ಕೆ ಉಣ್ಲಿಕ್ಕೆ ಆಗ್ಲಾರ್ದಂಥ ಕಡುಬಡತ ಜಂಗಮ ಕುಟುಂಬದಲ್ಲಿ ಹುಟ್ಟಿದಂಥ ಗುರು ಬಸವಾರ್ಯರಿಗೆ ಹೆಂಗ ವಿದ್ಯೆ ಕಲಿಸ್ಬೇಕು ಅನ್ನೋದು ಅವರಿಗೆ ದೊಡ್ಡ ತೊಂದರೆ ಆಗ್ತದ. ಅವಾಗ ನೈನ್ಟೀನ್ ನೈನ್ಟೀನ್ ಜೀರೋ ಟೂದಿಂದ ನೈನ್ಟೀನ್ ಜೀರೋ ನೈನ್ ತನ ಮುಲ್ಕಿ ಪರೀಕ್ಷೆ ಪಾಸ್ ಆಗ್ತಾರೆ ಅವರು. ನೈನ್ಟೀನ್ ಜೀರೋ ಟೂದಿಂದ ನೈನ್ಟೀನ್ ಜೀರೋ ನೈನ್ಗೆ ಅವರು ಮುಲ್ಕಿ ಪರೀಕ್ಷೆ ಪಾಸಾಗಿ ಹುನಗುಂದದ ಸರ್ಕಾರಿ ಶಾಲೆಯಿಂದ ಉತ್ತಮ ದರ್ಜೆಯಲ್ಲಿ ಪಾಸ್ ಆಗ್ತಾರೆ. ಅವಾಗ ಮುಂದೆ ಓದಿಸ್ಬೇಕಂದ್ರೆ ತಂದೆ ತಾಯಿಯಲ್ಲಿ ಹಣ ಇರಲಿಲ್ಲ. ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋದ್ರೊಳಗ ಅವ್ರಿಗೆ ತಿಳಿದಾಗದಾಗಿ ಮುಲ್ಕಿ ಪರೀಕ್ಷೆ ಬರೆದವ್ರಿಗೆ ಪಾಸ್ ಆದವ್ರಿಗೆ ಇಲ್ಲಿ ಕಾಕು ಶೆಟ್ಟಿಯವ್ರ ಹತ್ರ ಕಾರ್ಕೂನನ ಕೆಲಸನಾರ ಹಚ್ಚಿದ್ರ ಆತಂತ ಹೇಳಿ ಅವರಿಗೆ ಕಾರ್ಕೂನನ ಕೆಲಸ ಕೊಡ್ತಾರ ಅವ್ರ ತಂದೆ ಮತ್ತು ವೀರಯ್ಯ. ಅವರು ಅಲ್ಲಿ ಪ್ರವೇಶ ಮಾಡಿ ಹೋದ ಕೂಡಲೇ ಅಲ್ಲಿರ್ತಕ್ಕಂಥ ಸೀನಿಯರ್ ಅಕೌಂಟೆಂಟು ಇವರಿಗೆ ನೀರು ಚಳೆ ಹೊಡೆಯೋದು ಹಚ್ಚೋದು, ಇವರಿಗೆ ನೀರು ತರ್ಲಿಕ್ಕೆ ಹಚ್ಚೋದು, ಅಲ್ಲಿರ್ತಕ್ಕಂಥ ಸಭಾಂಗಣಗಳನ್ನ ಕಸ ಹೊಡಿಲಿಕ್ಕೆ ಹಚ್ಚೋದು, ಇದನ್ನೇ ಮಾಡ್ತಾ ಇರ್ತಾರೆ. ಇದನ್ನ ನೋಡಿ ಅವ್ರಿಗೆ ಯಾಕೋ ನನಗೆ ಇದು ಕೇಂದ್ರ ಅನಿಸ್ತದ, ನಾನು ವರ್ತಕನಾಗ್ಬೇಕಾಗ್ತದ ಮುಂದೆ, ಈ ಜಂಜಾಟ ಬೇಡ ಅಂತ ಹೇಳಿ ಅವರು ತಮ್ಮ ಜೀವನವನ್ನ ನಾನು ವಿದ್ಯಾಭ್ಯಾಸಕ್ಕಾಗಿ ಮೀಸಲಿಡಬೇಕಂತ ಹೇಳಿ ಮನೆಗೆ ಬಂದು ಕೂಡ್ತಾರೆ. ಎರಡು ವರ್ಷ ಆಗ್ತದ. ಅವಾಗ ತಂದೆಯವರು ಅಂತಾರೆ, ಯಾಕಪ್ಪ ನೀನು ಅಲ್ಲೇ ಕಾಕು ಶೇಡಿಗೆ ಹತ್ರ ಇಟ್ಟಿದ್ದೆ ನಿನಗೆ ಅಳತೆ ಅಂಗಡಿಯಾಗ ಇಟ್ಟೆಲ್ಲ ಅಂತಾನ. ಇಲ್ಲಪ್ಪಾಜಿ, ನನಗೆ ಯಾಕೋ ಓದ್ಬೇಕು, ಮುಂದೆ ಹೋಗ್ಬೇಕು ಅನ್ನುವಂಥ ಒಂದು ಹವ್ಯಾ ಹವ್ಯಾಸದ, ಅದಕ್ಕೆ ನಾನು ಓದಿ ಒಂದು ಸಮಾಜಕ್ಕೆ ಒಂದು ಏನಾದರೂ ಕೊಡ್ಬೇಕಂತ ಮಾಡೀನಿ, ಏನ್ ಮಾಡ್ಲಿ ನಾನು ಅಂತ ಹೇಳಿ ಕೇಳಿದಾಗ ತಂದೆ ಮುನಿಯಯ್ಯನವರು ಮತ್ತು ಕಕ್ಕ ವೀರಯ್ಯನವರು ಏನ್ ತಿಳಿದಾದಾಗ ಆಯ್ತು, ನಮ್ಮಲ್ಲಂತೂ ದುಡ್ಡಿಲ್ಲ, ಕೊಡ್ಲಿಕ್ಕೆ ಯಾವ ಸವಲತ್ತುಗಳಿಲ್ಲ ಅಂತ ತಿಳ್ಕೊಂಡು ಅವರು ಅಲ್ಲಿ ನಾಗರಾಳ್ ಸಂಗಪ್ಪನವ್ರ ಹತ್ರ ಹೋಗ್ತಾರ. ನಾಗರಾಳ್ ಸಂಗಪ್ಪನವ್ರ ಹತ್ರ ಹೋಗಿ, ನಾವು ನನ್ನ ಮಗ ಕಾಕು ಶೇಡ್ದಿ ಹತ್ರ ಇಟ್ಟಿದ್ವಿ, ಅಲ್ಲಿ ಕೆಲಸ ಒಲ್ಲೆ ಅಂತಾನ, ಮುಂದೆ ಓದ್ತೀನಂತಾನ, ಆದ್ರೆ ನಮ್ಮಲ್ಲಿ ದುಡ್ಡಿನ ಅಭಾವ ಅದ, ನಮ್ಮ ಕಿತ್ತು ತಿನ್ನು ಬಡತನ ಅದ, ಏನ್ ಮಾಡ್ಲಿ ಅಂತ ಕೇಳ್ಕೊಳ್ಳೆ. ಇಲ್ಲಪ್ಪ, ಅದು ಏನ್ ಮಾಡೋದು ಮಾಡ್ರಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ, ನನ್ನ ಕಡೆಯಿಂದ ಆಗಲಾರ್ದ ಇದ್ದ ಕೆಲಸದಾಗ ಸಾರ್ವಜನಿಕರಿಂದ ವಂತಿಗೆ ಆದ್ರೂ ಪಡೆದು ನಿಮ್ಗೆ ಸಲ್ಲಿಸ್ತಿದ್ದೀನಿ, ಅದ್ರ ಮೇಲೆ ನೀವು ನಿಮ್ಮ ಮಗನಿಗೆ ಓದ್ಲಿಕ್ಕೆ ಕಳಿಸ್ರಪ್ಪ ಅಂದ ಕೂಡಲೇ, ಈ ನಾವು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿಸ್ಬೇಕಂತ ಮಾಡಿದ್ದೀವಿ ಬುದ್ಧಿ, ಅಲ್ಲಿ ಸಂಸ್ಕೃತನದಂತೆ ಬಾಗಲಕೋಟದಲ್ಲಿ ಹಚ್ತೀನಿ ಅಂತ ಹೇಳಿ ಅವ್ರ ತಂದೆಯವ್ರು ಹೇಳ್ತಾರ. ಬಾಗಲಕೋಟೆ ಹಚ್ಚಬೇಕಾದ್ರೆ ಇವ್ರಿಗೆ ಅಲ್ಲಿ ಇರುವ ವ್ಯವಸ್ಥೆ ಇರಲಿಲ್ಲ, ಈಗಿನ ಇರುವಂತ ವ್ಯವಸ್ಥೆ ಇರಲಿಲ್ಲ, ಊಟದ ವ್ಯವಸ್ಥೆ ಇರಲಿಲ್ಲ. ಏನ್ ಮಾಡ್ಬೇಕು ಅಲ್ಲಿ ಇರ್ಲಿಕ್ಕೆ ವ್ಯವಸ್ಥೆ ಅಂದ ಕೂಡಲೇ ಸಂಗಪ್ಪ ನಾಗರಾಳ್ ಸಾಹೇಬರು ಹೇಳ್ತಾರ, ಇಲ್ಲಪ್ಪ ನಂದೊಂದು ಅಳತಿ ಅಂಗಡಿ ಐತೆ, ಆ ಅಳತಿ ಅಂಗಡಿ ಮೇಲೆ ಅವರು ಓದ್ಕೋತಾ ಇರ್ಲಿ, ಅಲ್ಲಿ ಏನಾದ್ರೂ ಊಟದ ವ್ಯವಸ್ಥೆ ಮಾಡ್ಲಿಕ್ಕೆ ಅಲ್ಲಿ ಭಕ್ತರಿಗೆ ಹೇಳ್ತೀನಿ, ನೀವು ಬಾಗಲಕೋಟೆಗೆ ಕಳಿಸೋ ವ್ಯವಸ್ಥೆ ಮಾಡಂತಾರ.